ಸರ್ಕಾರಿ ಗೋದಾಮಿನಿಂದ ಅಕ್ರಮ ಪಡಿತರ ಅಕ್ಕಿ ನೇರವಾಗಿ ಬಂದ್ರು ಮೂಲಕ ವಿದೇಶ ತಲುಪುವ ಬಡವರ ಅಕ್ಕಿ. ಅನ್ನಭಾಗ್ಯ ಅಕ್ಕಿ ಅಕ್ರಮಕ್ಕೆ ಸಾಗಾಟಕ್ಕೆ ಅಧಿಕಾರಿಗಳು ಸಾಥ್ ಕೊಟ್ರ? ಗಂಗಾವತಿ ಅನ್ನಭಾಗ್ಯ ಅಕ್ಕಿ ದುಬೈಗೆ. ಕೊಪ್ಪಳ ಗಂಗಾವತಿ ಬಡವರ ಹೊಟ್ಟೆ ತುಂಬಿಸಬೇಕಿದ್ದ ಅನ್ನಭಾಗ್ಯ ಅಕ್ಕಿ ಸರ್ಕಾರಿ ಗೋದಾಮಿನಿಂದಲೇ ನೇರವಾಗಿ ವಿದೇಶಕ್ಕೆ ಕಳ್ಳ ಸಾಗಣೆ ಆಗುವ ಪ್ರಕರಣ ಬೆಳಕಿಗೆ ಬಂದಿದೆ. ಗಂಗಾವತಿ ನಗರದಲ್ಲಿ ಸೋಮವಾರ ಬೆಳಕಿಗೆ ಬಂದಿದೆ. ಗಂಗಾವತಿ ಕನಕಗಿರಿ ರಸ್ತೆಯಲ್ಲಿನ ಎಪಿಎಂಸಿ ಗೋದಾಮಿನಲ್ಲಿ ಲಾರಿಗೆ ಅಕ್ಕಿ ತುಂಬಿಸುವಾಗ, ಲೋಡ್ ಮಾಡುವಾಗ ಪಡಿತರ ಅಕ್ಕಿ ಕಳ್ಳ ಸಾಗಾಟ ಪತ್ತೆಯಾಗಿದೆ. ಸರ್ಕಾರಿ ಗೋದಾಂನಲ್ಲಿದ್ದ ಅಕ್ಕಿಯನ್ನು ಲಾಲ್ ಹೆಸರಿನ ಬ್ಯಾಗ್ ಚೀಲಕ್ಕೆ ತುಂಬುತ್ತಿದ್ದ ಮಾಹಿತಿ ತಿಳಿದ ಕೆಲವು ಸಂಘಟನೆ ಮುಖಂಡರು ದಿಢೀರನೆ ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಬಯಲಿಗೆ ಎಳೆದಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಟಿ.ಕೆ. ನಾಯ್ಕ್, ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ನಿನ್ನೆ ಗಂಗಾವತಿಯಲ್ಲಿ ನಡೆದಿದೆ ಅಕ್ರಮ ಸಾಗಾಣಿಕೆ ಮಾಡ್ತಿರುವ ಪಡಿತರ ಅಕ್ಕಿಯನ್ನು ಗುಡನಲ್ಲಿ ಜಪ್ತಿ ಮಾಡಿ ಅಧಿಕಾರಿಗಳೇನು ನಮಗ ದಾರಿ ತಪ್ಪಿಸಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಇದನ್ನ ಯಾರು ಮಾಡ್ತಾ ಇದ್ದಾರೆ ದಂಧೆಕೋರರು, ಆ ದಂಧೆಕೋರನ ಹಿಂದ್ಗಡೆ ಯಾರಿದ್ದಾರೆ, ಅಂದ್ರೆ ಅವರು ಯಾರು ರಾಜಕಾರಣಿ ಇದ್ದಾರೆ ಅಥವಾ ಬಲ ಮೇಲೆ ಯಾರು ಅಧಿಕಾರಿ ಇದ್ದಾರೆ ಅಥವಾ ಸಮಾನ ಅಧಿಕಾರಿಗಳು ಯಾರೇ ಇರಲಿ, ಅವರಿಗೆ ಕೆಲಸದಿಂದ ವಜಾ ಮಾಡಬೇಕು. ಆಮೇಲೆ ಅಲ್ಲಿ ಯಾರು ಅಕ್ಕಿ ತುಂಬಿಸಿ ಬೇರೆ ರಾಜ್ಯಕ್ಕೆ ಅಥವಾ ಬೇರೆ ದೇಶಕ್ಕೆ ಕಳಿಸ್ತಾ ಇದ್ದಾರೆ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಯಾರೇ ಇರಲಿ, ಪ್ರಭಾವಿ ರಾಜಕೀಯ ಯಾರೇ ಇರಲಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕಂತೇಳಿ ನಮ್ಮ ಒಂದು ಬೇಡಿಕೆ ಇದೆ. ಯಾಕಂದ್ರೆ ಬರೋ ಮುಂದಿನ ದಿನಗಳಲ್ಲಿ ಯಾರು ಅಕ್ಕಿ ತುಂಬ್ತಾ ಇದ್ದಾರೆ ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಈ ಮೂಲಕ ತಿಳಿಸ್ತೀವಿ.
ಸುಮಾರು ಗಂಗಾವತಿಯಲ್ಲಿ ಸುಮಾರು ಇದೇ ತರ ಅಕ್ಕಿ ಕಳ್ತನ ಆಗ್ತಿದಾವ ಅಂತ ಮಾಹಿತಿ ಬಂದಿದೆ, ಅದಕ್ಕೆ ನೀವೇನು ಹೇಳ್ತೀರಾ?
ಸರ್, ಒಂದ್ ಮಾತು ಹೇಳ್ತೀನಿ, ಗಂಗಾವತಿ ಅಷ್ಟೇ ಅಲ್ಲ, ಕೊಪ್ಪಳ ಜಿಲ್ಲೆಯಾದ್ಯಂತ ನಡೀತಾ ಇದೆ. ಕಣ್ಣಿಗೆ ಕಾಣಲಾರ್ದ ತುಂಬ್ತಾ ಇದ್ದಾರೆ, ಹಗಲನ್ನು ದೊಡೆ ಮಾಡ್ತಾ ಇದ್ದಾರೆ. ಆ ವಿಷಯದಾಗ ಮಾತ್ರ ಮುಚ್ಚು ಬಾಗಿ ಏನು ವಿಷಯನೇ ಇಲ್ಲ. ಕೊಪ್ಪಳ, ಯಲಬುರ್ಗಾ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಒಂದ್ ಗಂಗಾವತಿ ಅಂತ ಹೇಳಾಗಲ್ಲ, ಕೊಪ್ಪಳ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ.
ಇದಕ್ಕೆಲ್ಲ ಅಧಿಕಾರಿಗಳು ಕುಮ್ಮಕ್ಕಿದೆ ಅಂತೀರಾ?
ಅಧಿಕಾರಿಗಳು ಮತ್ತು ರಾಜಕಾರಣಿ ಗುಂಪಲ್ಲಿಂದ ಮಾಡ್ತಾ ಇದ್ದಾರೆ.
ಈಗ ಮುಂದೆ ಅದನ್ನ ಯಾವ ಅಧಿಕಾರಿ ಕ್ರಮ ಕೈಗೊಳ್ಳಬೇಕು?
ಸಂಬಂಧಪಟ್ಟ ಆಹಾರ ಇಲಾಖೆಯ ಆಯುಕ್ತರು ಬಂದು ತನಿಖೆ ಮಾಡಿ ಸಂಬಂಧಪಟ್ಟವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು.
ಈಗ ಆಲ್ರೆಡಿ ಅಧಿಕಾರಿಗಳು ಪರಾರಿ ಆಗಿದ್ದಾರಂತೆ, ಅದಕ್ಕೆ ಏನ್ ಹೇಳ್ತೀರಾ?
ಪರಾರಿ ಆದ್ರೆ ಅವ್ರನ್ನ ಬಂಧಿಸ್ಬೇಕ್ರಿ. ಪರಾರಿ ಆದ್ರೆ ಬಿಟ್ಟು ಬಿಡ್ತೀರಾ? ಬಿಡಕ್ಕಾಗತ್ತಾ? ತಮ್ಮ ಜನರ ತಗೋಗಿ ಸಂಗಡೆ ಮಾಡಿ ಬೇರೆ ರಾಜ್ಯಕ್ಕೆ, ಬೇರೆ ದೇಶಕ್ಕೆ ಕಳ್ಸೋದ ಅವಶ್ಯಕತೆ ಏನಿತ್ತು? ಪರಾರಿ ಆದ್ಮೇಲೆ ನೂರಾರು ಅಕ್ರಮ ಮಾಡಿ ಪರಾರಿ ಆಗ್ಬಿಡ್ತಾರೆ, ಅವ್ರು ಬಿಟ್ಟು ಬಿಡ್ತೀರಾ? ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಬಂಧಿಸ್ಬೇಕು. ಬಂಧಿಸಿ ಅವ್ರ ನ್ಯಾಯಾಲಯವನ್ನು ಒಪ್ಪಿಸ್ಬೇಕು.
ಈಗ ನೀವು ಇಲ್ಲಿ FIR ಮಾಡಕ್ ರೆಡಿ ಇದ್ದೀರಾ?
ಮಾಡ್ತೀವಿ.
ನೀವು FIR ಮಾಡಿಸ್ತೀರಾ?
ಹಾ, ಮಾಡ್ತೀವಿ. ಅವ್ರು ಯಾರು ಅಂತ ನಮ್ಗೆ ಹೆಸರು ಕನ್ಫರ್ಮ್ ಆದ್ರೆ ಮಾಡೇ ಮಾಡ್ತೀವಿ. ಅವ್ರು ಯಾರೇ ಇರಲಿ, ಅಧಿಕಾರಿಗಳು, ಅಧಿಕಾರಿ ಮೇಲೆ ನಾವು ಕ್ರಮ FIR ಮಾಡಿಸ್ತೀವಿ.
ಈ ವೇಳೆ ಅರಬ್ ದೇಶದ ದುಬೈ ವಿಳಾಸ ಇರುವ 25 ಕೆಜಿ ಸಾಮರ್ಥ್ಯದ ಸಾವಿರಾರು ಚೀಲದಲ್ಲಿ ಅಕ್ಕಿ ತುಂಬುತ್ತಿರುವುದು ಕಂಡುಬಂದಿದ್ದು, ಈ ವಿಷಯದ ಬಗ್ಗೆ ಅಧಿಕಾರಿಗಳಾದ ಗಂಗಾವತಿ ತಹಸೀಲ್ದಾರ್ ರವಿ ಅಂಗಡಿ ಹಾಗೂ ಗಂಗಾವತಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ತಹಸೀಲ್ದಾರ್ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ತಡರಾತ್ರಿವರೆಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ ಹಾಗೂ ಘಟನೆ ಬಗ್ಗೆ ಅಧಿಕಾರಿಗಳು ಸರಿಯಾದ ಮಾಹಿತಿ ನೀಡದೇ ಇರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಹಾಗೂ ಅಧಿಕಾರಿಗಳು ಒಬ್ಬರ ಮೇಲೊಬ್ಬರು ಹೇಳಿಕೊಂಡು ಕರ್ತವ್ಯ ಲೋಪ ಎಸಗಿದ್ದಾರೆ. ನಗರದ ರಾಯಚೂರು ರಸ್ತೆಯ ವಿದ್ಯಾನಗರದಲ್ಲಿನ ಗೌರಿಶಂಕರ್ ರೈಸ್ ಮಿಲ್ ಮಾಹಿತಿ ನೀಡಿದ್ದ ಗೋದಾಮ್ ಸಿಬ್ಬಂದಿ ವಾಸ್ತವದ ಮರೆಮಾಚುವ ಕೆಲಸ ಮಾಡುತ್ತಿದ್ದಾರೆ. ಮಾಹಿತಿ ನೀಡಬೇಕಾದ ಅಧಿಕಾರಿಗಳು, ಗೋದಾಮ್ ಸಿಬ್ಬಂದಿಗಳು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆಯಾಗಿದ್ದಾರೆ. ಗಂಗಾವತಿ ತಹಸೀಲ್ದಾರ್, ಆಹಾರ ನಿರೀಕ್ಷಕರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಅಕ್ಕಿ ಲೋಡ್ ಮಾಡಿರುವ ಲಾರಿ ಹಾಗೂ ಸರ್ಕಾರಿ ಗೋದಾಮು ಸೀಸ್ ಮಾಡಿದ್ದು ಲಾರಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಎಲ್ಲ ಬೆಳವಣಿಗೆ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ.